ಏನ್ ಬರ್ಕೊಂಡು ಹಾಡವ ಅಂತ ನನಗಂದೆ ನೀನು? ಮತ್ ನೀ ಯಾಕ ಹೊರೆ ಮಾಡಕತ್ತಿ? ಇಟ್ಟು ಬಿಡವನ. ಇದ್ದ ಮಾತು ಇದ್ದಂಗ ಹೇಳಿದ್ರೆ ಏನಂತಾರಲ್ಲ ಅಂತವ್ ನೀವು. ಅಣ್ಣ ನಗ್ತಾರ ನಿನ್ ಮಾತಿಗೆ ನೀ ಮಾಡೋದ್ ನೋಡಿ. ಸವಾಲೇನಂತ, ವಿಭೂತಿಯನ್ನು ಮೈಗೆ ಹಚ್ಚಿಕೊಳ್ಳುವುದು ಯಾವ ಸ್ನಾನವೆನಿಸುತ್ತದೆ? ಈಗ ಮಹಾಭಾರತ ಎಲ್ಲಿ ಹಾಡಿದ್ನಾನ? ಸೇರಿ ಕಳೆದ್ವಿ ಅಲ್ಲಿ ಹಾಡಿದ್ದಿಲ್ಲ ನಾನು. ಇವೇನ್ ಹಾಡಿದ ಹನುಮಂತ? ಸೇರಿ ಕಳೆದಾಗ ಏನಾತ ಅದನ್ನ ಹಾಡ. ಅವ ಅದನ್ನ ಹಾಡಿಲ್ರಿ ಮಾಸ್ತರ್. ಹಿಂದ್ ಬಂದವ, ಏ ಸೀರಿ ಕಳ್ಯಾಕ ಕಾರಣ ಏನ? ಹಂಗಾಬಾರ್ದ ಮಾಸ್ತರ್, ಕತ್ತಿ ಮುಂದಕ್ಕೆ ಓಡ್ಬೇಕದ. ನಾವು ಸೀರೆ ಕಳೆದ್ವಿ, ನೀನ್ ಹಾಕ್ಬೇಕಲ್ಲ? ಏ ಕೌರವ್ರು ನೀವೇ ಅಂತ ಗಂಡ್ಮಕ್ಕಳೇ ನೀವು? ಹೆಂಗಸೂರು ಸೀರೆ ಕಳ್ಯಾಕ ನಾಲಿಲ್ಲ, ಅಲ್ಲಿ ಆಗಿಲ್ಲ ದುಶ್ಯಾಸನಗೆ. ಹಂಗ ಹಾಡು ಅಪ್ಪ, ನಾನು ಹೇಳ್ಕೊಳ್ಳೆ ನಿನಗೆ. ಸೀರೆ ಕಳೆದಾಗ ಆ ದ್ರೌಪದಿ ಅವಮಾನಿತಳಾಗಿ ಇವರಿಗೆ ಬಾಯಿ ಬಂದಂಗ ಬೈದಾಡ್ತಾಳ. ಚೆಕ್ ಬೇಕಾಗಿ ನಿಮ್ಮನ್ನ ಯಾಕಾರ ಮದುವೆ ಆದೇನೆ ನಾನು? ಸುಮ್ಮನೆ ಕುಂತೀರಿ ಸಬದಾಗ ನನ್ನ ಸೀರೆ ಕಾದ ಅವಮಾನ ಮಾಡಕತ್ತಾರ ಕೌರವ್ರು, ನೀವೆಂತ ಗಂಡಸೂರು ಅಂತ ಬೈತಾಳ ಹೆಣ್ಮಗಳು. ಕೇಳ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ ಆದ ಹಾಡ. ಪಕ್ಕ ಗಣಮಕ್ಕ ಇವ್ರ ಮೀಸಿ ತಿರುವಾಕ ಗಂಡ್ಮಕ್ಳು ಅಂತ ಹೆಂಗ್ ಕರೀಬೇಕು ನಿಮ್ಮನ್ನ? ಕೈಯಾಡಿಸ್ತಾನ ನೋಡ ಹಂಗವ ಪಾಂಡುವ, ಪಾಂಡುನ ಮಗ ಧರ್ಮ. ಆಗ್ಲಿಲ್ಲ ಮಕ್ಕಳ ನಿಮಗ ಬಿಡ ಸಾಕ, ಆಗ್ಲಿಲ್ಲ ದ್ರೌಪದಿನ ಬಿಡ ಸಾಕ. ಪಕ್ಕ ಗಂಡಸೂರನ್ನ ಇವರು, ಪಕ್ಕ ಗಂಡಸೂರನ್ನ ಇವರ ಮೀಸಿ ತಿರುವಾಕ.
ಆಗಲಿಲ್ಲ ಎದ್ದ ದ್ರೌಪದಿನ ಬಿಡಸಾಕ, ಆಗಲಿಲ್ಲ ದ್ರೌಪದಿನ ಬಿಡಸಾಕ. ಗಂಡಸನ್ನು ನಿಮ್ಮ ಹೆಂಗ ಕಲಿಬೇಕ? ಏ ಆ ಹೆಣ್ಣ ಮಾನ ಮರ್ಯಾದೆ ಕಲಿಯಾಕ. ಗಂಡಸರಂತ ನಿಮ್ಮ ಹೆಂಗ ಕಲಿಬೇಕ? ಪಾಪ ದ್ರೌಪದಿ ಮಾನ ತೆಗಿಯಾಕ. ಪಾಂಡವ್ರ ನಾವೇನು ಬೇರೆ ಅಲ್ಲೋ, ನಾವು ನಿಮ್ಮವ್ರು ಅಂದ್ರ ಅಣ್ಣತಮ್ಮ ಅಂತ. ನಾವು ನಿಮ್ಮವರು, ನಿಮ್ಮ ಗುಣದವರು. ಹಂಗ ನಾವು ಹಳ್ಳ್ಯಾಗ ಬೆಳೆದಾರಪ್ಪ, ನಾವೇನ್ ಬೇರೆ ಅಲ್ಲ, ನಾವು ನಿಮ್ಮವ್ರು. ನೋಡ ಹುಡುಗರ ಅಂತ ಆಗ್ತದ. ಅದಕ್ಕ ಅಣ್ಣತಮ್ಮರದವಿ ಜಗಳ ಬೇಡ. ಕಣ್ಣಾಗ ನೀರ ಹಾಕುದಕ, ಹಸ್ತಿನಾಪುರದಾಗ ಬದುಕುದಕ, ಏ ಕಣ್ಣಾಗ ನೀರ ಹಾಕುದಕ, ಹಸ್ತಿನಾಪುರದಾಗ ಬದುಕುದಕ. ನಿಂತಿರಿ ದ್ರೌಪದಿ ಮಾನ ಕಲಿಯಾಕ. ಇಲ್ಲೇ ಲೋಕದ ರೀತಿ ನಡತಿ ಬರ್ತೀರಿ ನೀವು ಪಾಂಡವ್ರೆ. ನೋಡ್ರಿ, ದ್ರೌಪದಿನ ಗೆದ್ದವ್ರು ಯಾರ? ಮತ್ಸ್ಯ ಯಂತ್ರವನ್ನು ಭೇದಿಸಿ ಅರ್ಜುನ್ ಗೆದ್ದ. ಮ್ಯಾಗ ನೋಡಿ ಕೆಳಗೆ ಎಣ್ಣೆ ಕೊಪ್ಪರಿಗ್ಯಾಗ ಆ ಮೀನಿನ ಕಣ್ಣಿಗೆ ಬಾಣ ಹೊಡೆದು ಗೆದ್ದವ ದ್ರುಪದ ರಾಜನ ಮಗಳನ್ನ. ಗೆದ್ದ ಯಾರ? ಅರ್ಜುನ. ಅಂದ್ರ ಅವ್ನ್ ಸಂಬಂಧಪಟ್ಟ ಹೆಂಡತಿ ಆಗ್ಬೇಕಿ. ಇಲ್ಲಿ ಏನೇನ್ ಮಾಡ್ರಿ ಹೇಳಿ ಅವ್ರು? ನಕುಲ್ ಸಹದೇವ ಆಕಿಗೆ ಮೈದುಂಡ್ರ ಆಗ್ಬೇಕು. ಅಕ್ಕಿ ಕೊಟ್ಟ ಮೈದುಂಡ್ರು ಗಜಮನ
ಏ ಹೌದಾ ಬಿಡ್ರಿ ಅದು.
ಬಾಳೆ ಹೌದ ಬಿಡ ಇವ್ರದು.
ಏ ಸುದ್ದ ಐತೆ ಅವ್ರ ಬಳೆ.
ಅಲ್ಲ, ಮೈದುಂಡ್ರು ಕೊಟ್ರ ಸಂಸಾರ ಇದು ಯಾವ ಅಯ್ಯೋ ಶಾಂತಂ ಪಾಪಂ
ಗೋವಿಂದ.
ಕುರ್ಚಿ ಮುರಿದ್ ಹೋಯಪ್ಪ. ಈ ಲೋಕದಾಗ ನಾವು ನೀವು ದೈವ. ಅಣ್ಣನ ಹೇಳಿತಂದ್ರೆ ಹೆತ್ತ ತಾಯಿ ಸಮಾನ ಕಾಣ್ತಾವ ನಾವು ಹೌದ್ರೆ. ಆದ್ರೆ ಈ ಮಕ್ಕಳ ಪಾಂಡವ್ ಹಂಗ್ ಮಾಡಿಲ್ಲ. ಅಣ್ಣನ ಹೆಂಡತಿ ಕೊಟ್ಟು ತಮ್ಮಗಳು ಬಾಳೆ ಮಾಡ್ಯಾರ ಇವ್ರು. ಮತ್ ನಕುಲ್ ಸಹದೇವ್ ಏನಾಗ್ಬೇಕು ಅವ್ರು? ಕಸಮಾನ ಅದ ಕಸಮ ಮುತ್ಯಾಗಳ.
ನೋಡ, ನಾನ ಆ ವಿಷಯದಾಗ ಮಾತಾಡಕತ್ತೇನಿ. ವೈಯಕ್ತಿಕ ಏನಾರ ಬಂತ ಪಿಕ್ಚರ್ ಬಾಕಿ ಅಂದ ಬಿಟ್ಟ ನಾನು. ಓ ಬ್ಯಾರೆ ಹೈ ಶೆಡ್ಡಿ ಮೇ ಹೈ ವೋ. ಹೆಸರೈತಿ ಹರಪನಹಳ್ಳಿ ತಾಲೂಕ, ನನ್ನ ನಿಚ್ಚವನ ಹಳ್ಳಿ ಊರ ಮಾರ್ಗದಕ. ಏ ನಿನ್ನ ಬೆನಕೈತಿ ನಾಟ, ನಿಚ್ಚವನ ಹಳ್ಳಿ ಊರೈತಿ ಮಾರ್ಗದಕ. ಭಯ ಭಕ್ತಿಯಿಂದ ಬೀಳು ಆಂಜನೇಯನ ಪಾದಕ. ಒಳ್ಳೇದಾಗ್ಬೋದು ನಿನ್ನ ಜೀವನಕ, ಒಳ್ಳೇದಾಗ್ಬೋದು ನಿನ್ನ ಹಣೆ ಮಾರ್ಗ. ನಮ್ಮ ಹೊಟ್ಟೆ.